ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವಾಗ ಎಂಟು ಗಂಟೆ ಆಯ್ತು ರೀ. ಈಗ ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಫ್ರೆಂಡ್ಸ, ಎಲ್ಲಾರ್ದು ಜಳಕ ಅದೆಲ್ಲ ಆಗ್ಯದ್ರಿ. ಮತ್ತು ಚಾ ಬಿ ಆಗ್ಯದ್ರಿ, ಎಲ್ಲರೂ ಚಾ ಕುಡ್ದಿದ್ದೆವು. ನಮ್ಮ ಸಮೂ ಅಂತ ನೀರಿನ ಬಾಟ್ಲಿ ತುಂಬುಗತ್ತ ನೋಡ್ರಿ. ಅವ ಸಾಲಿಗೆ ಹೋತಾನಂತ್ರಿ ಇವತ್ತ. ಇವತ್ತ ಭಾನುವಾರ ರೀ. ಭಾನುವಾರ ದಿವಸ ಸಾಲಿಗೆ ಹೋಗ್ತೀನಿ ಅಂತ ಹೇಳಗ್ಯಾನ. ನಾಳೆ ಇಲ್ಲಿಂದ ಸಾಲಿಗೆ ಹೋತಾನ್ರಿ ಅವನು. ನಾಳೆಗೆ ಒಯ್ದು ಬಿಟ್ಟು ಬರ್ಬೇಕಂತ ಅನ್ಕೊಂಡಿದ್ದೇವೆ ರೀ ಸಾಲಿಗೆ. ಯಾಕಂತಂದ್ರೆ ಈಗ ನನ್ನ ಡೆಲಿವರಿ ಆದ್ಮೇಲೆ ಅವ್ನಿಗೆ ಹಿಡಿಯೋರು ಭೀ ಯಾರು ಇರಂಗಿಲ್ಲ ರೀ ಮನ್ಯಾಗ. ಅಂದ್ರೆ ಅವಾಗ ಹಿಡಿಯೋಕ್ಕಾಗಂಗಿಲ್ಲ, ಮತ್ತು ಮಣಂಗಿಲ್ಲ ರೀ ಅವ ಯಾರಿಗೆ ಭೀ. ಹಾಗಾಗಿ ಈಗ ಡೆಲಿವರಿ ಟೈಮ್ ಬೇರೆ ಸಾ ಹತ್ರನೇ ಬಂತು. ಅದ್ರ ಸಲ್ಯಾಕ ಸುಮ್ಮನೆ ಮನ್ಯಾಗ ಚಾವು ಮಾಡ್ಕೋತಿರ್ತಾನ. ಅದ್ರಾಗ ಇಲ್ಲಿ ಮನೆ ಸುತ್ತ ಇಲ್ಲೇ ಮನೆ ಬಲ್ಯಾಕ ಅದು ಬಾವಿ ಅದ, ಮತ್ತು ದೊಡ್ಡ ದೊಡ್ಡ ಹೌಜು ಅದು ಎಲ್ಲ ಅದಾವು. ಅದ್ರ ಸಲ್ಯಾಕ ಸುಮ್ಮನೆ ನೀವು ಮನ್ಯಾಗ ಇಟ್ಕೊಳ್ಳೋದು ಬ್ಯಾಡ, ಸಾಲಿಗೆ ಕಳಿಸ್ತಿರಾಯ್ತು ಅಂತ ಹೇಳಿ ನಾಳೆಗೆ ಸಾಲಿಗೆ ಬಿಟ್ಟು ಬರ್ಬೇಕಂತ ಅನ್ಕೊಂಡಿದ್ದೇವೆ ರೀ. ಆದ್ರೆ ಸಾಲಿಗೆ ಹೋತಾನ ಏನು ಮಾಡ್ತಾನೋ ಗೊತ್ತಿಲ್ಲ ರೀ. ಆದ್ರೆ ಇವತ್ತು ಮಾತ್ರ ಟಿಫನ್ಕ ಅನ್ನ ಅದೆಲ್ಲ ಹಾಕೊಂಡ ರೆಡಿ ಮಾಡಿ ಅಂದ್ರೆ ಸಾಲಿಗೆ ಹೋಗ್ತೀನಿ ಮಮ್ಮಿನ ಅಂತೇಳಿ. ಆದ್ರೆ ನಾಳೆಗೆ ಸಾಲಿಗೆ ಬಿಟ್ಟು ಬರೋ ಮುಂದೆ ಏನು ಮಾಡ್ತಾನೋ ಗೊತ್ತಿಲ್ಲ ರೀ. ನಾಳೆಗೆ ಸೋಮವಾರ ಸೋಮವಾರ ದಿವಸ ಸಾಲಿಗೆ ಬಿಟ್ಟು ಬರ್ಬೇಕಂತ ಅನ್ಕೊಂಡಿದ್ದೇವೆ ರೀ ಅವನಿಗೆ. ಅದಕ್ಕೆ ಬಸ್ನು ಬರ್ತದೆ ರೀ ಇಲ್ಲಿಗೆ ಬಸ್ಸ. ಅಂದ್ರೆ ಸಾಲಿದ ವ್ಯಾನ್ ಇರ್ತಾವಲ್ಲ ರೀ, ಸಾಲಿ ವ್ಯಾನ್ ಬಂದು ಕರ್ಕೊಂಡು ಹೋಗ್ತದೆ ರೀ. ಆದ್ರೆ ಒಂದು ಎರಡು ಮೂರು ದಿವಸ ರಾಟಿ ಬೀಳತಕ ನಾನು ಒಯ್ದು ಬಿಟ್ಟು ಬರ್ತೀನಿ ರೀ ಅವನಿಗೆ. ಈಗ ಸಾದಂತ್ರ ನೀರಿನ ಬಾಟ್ಲಿ ತುಂಬಕತ್ತಾನ ರೀ, ನಾನು ಸಾಲಿಗೆ ಒಯ್ತೀನಿ ಅಂತ ಹೇಳ್ಕೇಸಿಂದ್ರ ಅವನು. ಈಗ ಯಜಮಾನ್ರ ಅಂತಂದ್ರೆ ಬಿತ್ತಣಿಕೆ ಚಾಲು ಆಗ್ಯದ್ರಿ. ಈಗ ಫುಲ್ ಮಳೆ ಜೋರಾಗಿ ಬಿಟ್ಟದ್ರಿ ನಮ್ಮ ಕಡೆಗೆ. ಅದಕ್ಕೆ ಈಗ ಸಾದ್ ಮುಂಜಾನೆ ಏಳು ಗಂಟೆಗೆ ಬಿತ್ಲಾಕ ಹೋಗ್ಯಾರ್ರಿ ಅವ್ರ ಯಜಮಾನ್ರು. ಟ್ಯಾಕ್ಟ್ರಿಲಿಂತ ಬಿತ್ಲಾಕ ಹೋಗ್ತಾರೆ, ಅಂದ್ರೆ ಬೇರೆ ಹೊಲಗಳೆಲ್ಲ ಬಿತ್ಲಾಕ ಹೋಗ್ತಾರೆ ರೀ. ಯಜಮಾನ್ರ ಬಿತ್ತಕ್ಕೆ ಹೋಗ್ಯಾರ. ಅವ್ರ ಊಟ ಮಾಡಕ್ಕಂತೂ ಈಗ ಬಿತ್ತಣಿಕೆ ಆಗೋ ತನಕ ಊಟ ಸಮೇತ ಮಾಡಂಗಿಲ್ಲ ರೀ ಅವ್ರು. ಈಗ ಮಧ್ಯಾಹ್ನ ಕುಂಡ್ರೆ ಮುಂಜಾನೆ ಮುಂಜಾನೆ ಉಂಡ್ರೆ ಅಂತಂದ್ರೆ ಮಧ್ಯಾಹ್ನ ಕುಣಂಗಿಲ್ಲ, ಮಧ್ಯಾಹ್ನ ಕುಂಡ್ರೆ ಅಂದ್ರೆ ಸಂಜೆ ಕುಣಂಗಿಲ್ಲ. ಈ ರೀತಿ ಆಗ್ತಾರೆ ಅವ್ರಿಗೆ ಬಿತ್ತಣಿಕೆ ಆಗತಕ. ಯಾಕಂದ್ರೆ ಫುಲ್ ದುಮ್ ಬಿತ್ತಣಿಕೆ ಇರ್ತಾವ್ರಿ, ಅಂದ್ರೆ ಜೋರು ಬಿತ್ತಣಿಕೆ ರೀ. ಅದ್ರ ಸಲಕ ಈಗ ಸದಾ ಯಜಮಾನ್ರು ಬಂದ್ ಮಾಡಪ್ಪ ಬಿತ್ಲಾಕ ಹೋಗ್ಯಾರಲ್ರಿ. ಅದಕ್ಕೀಗ ಅಡ್ಗೆ ಅಂತ್ರ ಅವ್ರು ಊಟ ಮಾಡ್ಲಕ್ಕ ಮನೆಗೆ ಬರಂಗಿಲ್ಲ ರೀ ಅವ್ರು. ಹಾಗಾಗಿ ನಮ್ಮ ಪೂರ್ತ್ಯಾಕ ಒಂದು ಸ್ವಲ್ಪ ಅಡ್ಗೆ ಮಾಡ್ಕೋಬೇಕ್ರಿ ಅವ್ವ ನಾನು ಮತ್ತು ಬಾಬರಿಗೆ ಅಂತ್ರ ಸಪ್ರೇಟ್ ಕಡೆಗೆ ಮಾಡ್ತೇವಲ್ರಿ. ಅದ್ರ ಸಲಕ ಈಗ ಅಡ್ಗೆ ಮಾಡ್ತೀನಿ ರೀ. ಏನಾರೆ ಇನ್ನೊಂದಿಷ್ಟ ಹೊಲ್ದಂದ ಸಪ್ಪನ್ ಪಲ್ಯ ಕಡ್ಕೊಂಬಂದೀನಿ ರೀ. ಸಪ್ಪನ್ ಪಲ್ಯ ಯಾವ ರೀತಿ ತಾಳ್ಸೋದು ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಸಪ್ಪನ್ ಪಲ್ಯ ಮಾಡ್ತೀನಿ ರೀ. ಅವ್ವ ಅಂತ್ರ ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡ್ತಾರೆ. ಸಪ್ಪನ್ ಪಲ್ಯ ಬಿಸಿ ಬಿಸಿ ಜೋಳದ ರೊಟ್ಟಿ ಅಂತ್ರ ಮಸ್ತ್ನಾಗಿರ್ತದೆ ರೀ ಊಟಕ್ಕೆ ರೀ. ನಮ್ಮ ಸಮೂ ಅಂತ್ರ ಸಾಲಿಗೆ ತಯಾರಾಗ್ಯಾನ. ಸಮೂ ಸಾಲಿಗೆ ಹೋತಿವತ್ತೆ? ಯಾವಾಗ ಹೋತಿ? ಈಗ ಹೋತಿ? ಸಾಲಿಗೆ ಹೋತಿ ಅಂದ್ರ ಅಳಲಿಲ್ಲ ನೀ? ಹೋತ್ ಸಾಲಿಗೆ? ಹಾಯ್ ಮಾಡಿಗ ಎಲ್ಲರಿಗೆ ಹೇಳ, ನಾ ಸಾಲಿಗೆ ಹೋತೀನಿ ರೀ. ಏನು ಸಾಲಿಗೆ ಹೋತೀನಿ ರೀ ನಾಳೆಗೇನು? ಅವ್ನಿಗೆ ಇವತ್ತ ಕಲಬುರ್ಗಿ ಕರ್ಕೊಂಡು ಹೋಗಿ ಬ್ಯಾಗ್ ಅದು ತರ್ಬೇಕಂತ ಅನ್ಕೊಂಡಿದ್ದೇವೆ ರೀ. ಆಯ್ನ ಅವ್ರ ಪಾಪ ಈಗ ಬಿತ್ತಕ್ಕೆ ಹೋಗ್ಯಾರ. ಬಂದ್ಮೇಲೆ ಹೋಗ್ಬಿಟ್ಟು ಬ್ಯಾಗ ತೊಗೊಂಬರ್ಬೇಕ್ರಿ. ಅವ್ರ ಪಾಪ ಬಿತ್ತಕ್ಕೆ ಹೋಗಿ ಬಂದ್ಮೇಲೆ ಮೂರು ನಾಲ್ಕು ಗಂಟೆಗೆ ಬಂದ್ರ ಅಂತಂದ್ರೆ ಹೋಗಿ ಸಮಗ್ ಬ್ಯಾಗ ಮತ್ತು ಏನೇನು ಬೇಕು ತೊಗೊಂಬರ್ಬೇಕ್ರಿ ಇವತ್ತು ಹೋಗಿ. ಇಲ್ಲಪ್ಪ ನಿಂಗೆ ಬ್ಯಾಗ್ ಬೇಕಿಲ್ಲ? ಮತ್ತೇನು ಬೇಕು? ನಾ ಸಾಲಿಗೆ ಹೋತೀನಿ ರೀ. ಏನು ನಾ ಸಾಲಿಗೆ ಹೋತೀನಿ ರೀ. ಏನು ಹಾಂ, ಈಗ ಹಾಯ್ ಮಾಡಿ ಎಲ್ಲಾರ್ಗಿ. ಹಿಂಗೆ ಮಾಡಿದಾಗಳೇ. ಹ್ಞೂ, ನಳ ಬಂದ್ ಮಾಡು. ಮೈ ನೋಡಿ ಎಡ್ ತೋರಿಸ್ಕೊಂಡು ಈಗ. ಹಾಂ, ಬಂದ್ ಮಾಡ್ಲಕ್ಕೆ ಬರ್ಲಾಗದ, ನಾ ಮಾಡ್ತೀನಿ ಸರಿ. ಈಗ ನೀರಿನ ಬಾಟ್ಲಿ ತುಂಬ್ಕೊಂಡ ನೋಡ್ರಿ, ಅದು ಸಾಲಿಗೆ ಒಯ್ಲಕ್ಕಂತ. ಸಾಲಿಗೆ ಒಯ್ಲಕ್ಕ ಅನ್ನೋದು ಬಾಟ್ಲಿ ನೀರಾ? ನಿಂಗೆ ಮತ್ತೊಂದು ಥರ ನೀರಿನ ಬಾಟ್ಲಿ ಇವತ್ತು ಹೋಗ್ಯಾ. ಹೋದ ವರ್ಷ ಅಂತ ಹುಣ್ಚಿಕಾಯಿನೇ ಆಗಿರ್ಲಿಲ್ಲ ರೀ ಗಿಡಕ್ಕೆ, ಎಲ್ಲಾರು ಒಂದೊಂದು ಅಷ್ಟು ಆಗಿದ್ವು ರೀ. ಈ ವರ್ಷ ನೋಡ್ರಿ ಫುಲ್ ಚಿಗುರು ಅಂದ್ರೆ ಚಿಗುರು ಆಗ್ಬಿಟ್ಟದ್ರಿ. ಈ ವರ್ಷ ಫುಲ್ ಆತ ಗಿಡ ತುಂಬ ಮೆತ್ತ ಬಿಡ್ತಾವ ನೋಡ್ರಿ ಹುಣ್ಚಿಕಾಯಿ, ಅಷ್ಟ ಚಿಗುರಾಗ್ಯದ ನೋಡ್ರಿ. ಇಲ್ಲಿ ಕಾಣಿಸ್ತಲ್ರಿ ಚಿಗುರು ನೋಡ್ರಿ ಎಷ್ಟೊಂದು ಬಂದ್ಬಿಟ್ಟದ ಇದಕ್ಕೆ. ಅಲ್ಲಪ್ಪ ಹುಣ್ಚಿಕಾಯಿ ಆಗಿಲ್ಲ, ಫುಲ್ ಎಲ್ಲ ಕಡೆಗೂ ಕೈ ನಿಲ್ಕೋಂಗ ಆಗ್ಬಿಟ್ಟಾವ ನೋಡ್ರಿ ಚಿಗುರು ಅಂತೀರಿ ನೋಡ್ರಿ ಪೂರ್ತಿ ಈ ರೀತಿ. ಇದಕ್ಕ ಒಂದು ಸ್ವಲ್ಪ ಜಜ್ಜಿ ಉಪ್ಪು ಹಾಕೊಂಡು ತಿಂದ್ರೆ ಭಾರಿ ಮಸ್ತ್ ಇರ್ತದ್ರಿ ಚಿಗುರು ಅಂತ್ರ. ಈಗ ನಮ್ಮ ಹಳ್ಳಿ ಕಡೆಗೆ ಹಾಗೆ ಮಾಡ್ತೀವ್ರಿ ನಾವು. ಅವಾಗ ಸಣ್ಣ ನಾವು ಸಣ್ಣವ್ರು ಇರ್ಬೇಕಾದ್ರೆ ಚಿಗುರು ಕಡ್ಕೊಳ್ಳೋದು, ಒಂದು ಸ್ವಲ್ಪ ಉಪ್ಪು ಹಾಕೋದು, ಕುಟ್ಟೋದು, ತಿಂತಿರ್ತಿದ್ದೇವ್ರಿ ಅವಾಗ. ನೋಡ್ರಿ ಎಷ್ಟು ಚಂದ ಆಗ್ಯದ್ರಿ ಚಿಗುರು. ಮಳೆ ಬಂದ್ಮೇಲೆ ಮಲ್ಗಿ ಹೂವು ನೋಡ್ರಿ ಎಷ್ಟೊಂದು ಆಗ್ಬಿಟ್ಟವ. ನಮ್ಮ ಕಡೆ ಇವಕ್ಕ ಮಲ್ಲಿಗೆ ಹೂವು ಅಂತೇಳಿನೇ ಕರಿತೇವ್ರಿ. ಹಾಗಾಗಿ ನಾನು ಮಲ್ಲಿಗೆ ಹೂವನೇ ಅಂತೇಳಿನೇ ಅಂತೀನಿ ರೀ. ಇಲ್ಲಿ ನೋಡ್ರಿ ಎಷ್ಟು ಹಳ್ಳ್ಯಾವ ನೋಡ್ರಿ ಹೂವು. ನಿನ್ನೆ ಅಷ್ಟೇ ಅಷ್ಟು ಹೂವು ಕಡ್ದೀನಿ ರೀ. ಇವತ್ತು ಮತ್ತೆ ನೋಡ್ರಿ ಮುಂಜಾನೆ ಹೊತ್ತೊಂಟ್ರೊಟ್ಟಿಗೆ ಎಷ್ಟು ಹೂವು ಆಗ್ಯಾವ ನೋಡ್ರಿ. ಇದ್ರಾಗ ಹುಲ್ ಬೇರೆ ಜಾಸ್ತಿ ಆಗ್ಬಿಟ್ಟದ್ರಿ, ಇದೆಲ್ಲ ಹುಲ್ ತೆಗಿಬೇಕ್ರಿ ಈಗ. ಈಗ ನೋಡ್ರಿ ಮೆಣಸಿನ್ಕಾಯಿ ತೊಗೊಂಡೇನ್ರಿ. ಮೆಣಸಿನ್ಕಾಯಿ ತೊಳೆದ್ಬಿಟ್ಟ ತುಂಬ ತೆಗೆದು ತೊಗೊಂಡೇನ್ರಿ. ಈಗ ಇದಕ್ಕೆ ಉಪ್ಪು ಹಾಕೀನಿ. ಈಗ ಒಂದು ಸ್ವಲ್ಪ ತರಿ ತರಿ ಆಗಿ ಹಸಿ ಮೆಣಸಿನ್ಕಾಯ್ದಾಗ ಖಾರ ಕುಟ್ಕೋತೀನಿ ರೀ. ಹರಿ ಪಲ್ಯ ತಾಸಕ್ರಿ. ಹರಿ ಪಲ್ಯ, ಸಪ್ಪನ್ ಪಲ್ಯ ಈ ರೀತಿ ಎಲ್ಲ ಕರಿತಾರೆ ರೀ. ನಾವು ಹರಿ ಪಲ್ಯನೇ ಅಂತೇವ್ರಿ ಜಾಸ್ತಿ, ಸಾಪನ್ ಪಲ್ಯ ಅನ್ನಂಗಿಲ್ಲ ರೀ. ಸಪ್ಪನ್ ಪಲ್ಯ ಅಂದ್ರೆ ಇನ್ನೊಂದು ಪಲ್ಯ ಬರ್ತದೆ ರೀ, ಅದಕ್ಕೆ ಅಂತೇವು. ಇದು ಹರಿ ಪಲ್ಯ ತಂದೀನಿ ರೀ ನಿನ್ನೆ ಹೊಲ್ದಾಗಿಂದ ತಂದು ಸಂಜೆ ಮುಂದೆ ಕಡ್ದ ಸೋಸಿ ತೊಳೆದ್ಬಿಟ್ಟು ಇಟ್ಟೀನಿ ರೀ. ಅದಕ್ಕೆ ಚಂದ ಹೂವಿನ ಥರ ಅಳ್ಯದ್ರಿ. ಈಗ ತೊಳೆದಿಟ್ಟಿನಲ್ರಿ. ಇಲ್ಲಿ ನೋಡ್ರಿ ಹಸಿ ಮೆಣಸಿಗೆ ಖಾರ ಉಪ್ಪು ಹಾಕಿ ಕುಟ್ಟು ತೊಗೊಂಡೇನಿ ರೀ. ತರಿ ತರಿಯಾಗಿ ಕುಟ್ಟಿ ನೋಡ್ರಿ. ಈ ರೀತಿ ತರಿ ತರಿಯಾಗಿ ಕುಟ್ಬೇಕ್ರಿ. ಮಿಕ್ಸಿ ಹಾಕಿದ್ರೆ ಫುಲ್ ನೈಸಾಗಿ ಸಣ್ಣ ಆಗ್ತದೆ ಅಂತೇಳಿ ಈ ರೀತಿ ತರಿ ತರಿಯಾಗಿ ಕುಟ್ಟು ತೊಗೊಂಡೇನಿ ರೀ. ಇಲ್ಲಿ ನೋಡ್ರಿ ಇದಕ್ಕೆ ನಾವು ಹರಿ ಪಲ್ಯ ಅಂತೇಳಿ ಕರಿತೇವ್ರಿ. ನೋಡ್ರಿ ಇದು ಯಾವ ರೀತಿ ಇರ್ತದೆ ಅಂತಂದ್ರೆ ಇಲ್ಲಿ ನೋಡ್ರಿ ಈ ರೀತಿ ಇರ್ತದೆ ರೀ ಇದು. ಇದಕ್ಕೆ ಹರಿ ಪಲ್ಯ ಅಂತೀವ್ರಿ ನಾವು. ನಿನ್ನೆ ಹೊಲ್ದಾಗಿತ್ರಿ ಎಷ್ಟೊಂದ ಕಡ್ಕೊಂಬಂದು ಸೋಸಿ ಅಂದ್ರೆ ಕಡ್ಡಿಗಳು, ಓ ಅದು ಬಿಚ್ಚಬಾರ್ದು ಪಾಪ ಬೈತಾನ, ಕಡ್ಡಿಗಳೆಲ್ಲ ಸೋಸಿ ತೊಳೆದು ಬಿಟ್ಟು ಇಟ್ಟಿನ್ರಿ ನಾನು ಇದಕ್ಕೆ. ಹಾಂ ಈಗ ತಿಕ್ತ ತಿಕ್ಕೋತಾರ ಅನ್ನೋದು, ಈಗ ತಿಕ್ಕೋಬಾರ್ದು ಮುಂಜಾನೆ, ನಾಳೆ ಮುಂಜಾನೆ ತಿಕ್ಕೊಂಡು ಸಾಲಿ ಹೋಗತ್ ನೀ ನಾಳೆಗೆಪ್ಪ. ಅಲ್ಲಿ ಹೋಗಿ ಚೆನ್ನಾಗಿ ಬಂದು ಹೋಗಿ, ಚೆನ್ನಾಗಿ ಬಂದು ನೋಡಲ್ಲಿ ರೋಡಿಗೆ ಹೊಂಟಾಳ ನೋಡಲ್ಲಿ ನೋಡ್ರಿ. ಇದು ಈ ಸಾದ ಏನು ಮಾಡ್ತೀನಿ ರೀ, ಒಂದು ಸ್ವಲ್ಪ ಕಟ್ ಮಾಡ್ತೀನಿ ರೀ. ಯಾಕಂದ್ರೆ ಪಲ್ಯ ಸಣ್ಣ ಇದ್ರೆ ಕಟ್ ಮಾಡೋದೇನು ಬೇಕಲ್ರಿ, ಅದ್ರ ಸ್ವಲ್ಪ ಈ ರೀತಿ ವಾ ನಡಿ ಅಲ್ಲಿ ಬರ್ತೀನಿ ನಡಿ, ಬಿಚ್ಚಿ ಕೊಡ್ತೀನಿ. ಈಗ ಎಲೆ ಈ ರೀತಿ ದೊಡ್ಡ ದೊಡ್ಡ ಇದ್ ಸಲ್ಯಾಕ ಒಂದು ಸ್ವಲ್ಪ ಅವಡ ಸೌಡ ಅಂತಾರಲ್ರಿ, ಆ ರೀತಿ ಕಟ್ ಮಾಡ್ತೀನಿ ರೀ ಇದಕ್ಕೆ. ಈಗ ನೋಡ್ರಿ ಪಲ್ಯ ಅಂತ್ರಿ ಈ ರೀತಿ ಒಂದು ಸ್ವಲ್ಪ ತರ್ತರಿಯಾಗಿ ಕಟ್ ಮಾಡೀನಿ ರೀ. ಜಾಸ್ತಿ ಫುಲ್ ಸಣ್ಣ ಕಟ್ ಮಾಡಕ್ಕೆ ಹೋಗ್ಬಾರ್ದ್ರಿ. ಈಗ ಇಷ್ಟ ಕಟ್ ಮಾಡೀನಿ ರೀ. ಮತ್ತು ಇಲ್ಲೇ ಗ್ಯಾಸಿನ ಮ್ಯಾಗ ಹಂಚ ಬಿಸಿ ಇಟ್ಟಿನಿ ರೀ. ಈ ಬಿಸಿ ಇಟ್ಟಿರೋ ಹಂಚಿಗೆ ಈಗ ಪಲ್ಯ ಹಾಕೋತೀನಿ ನೋಡ್ರಿ. ಎಣ್ಣೆ ಅದೇನು ಹಾಕ್ಲಕ್ಕೆ ಹೋಗ್ಬಾರ್ದ್ರಿ. ಅಂದ್ರೆ ಈ ರೀತಿ ಮಾಡಿದ್ರೆ ಪಲ್ಯ ಫುಲ್ ಗ್ರೀನ್ ಕಲರ್ನಾಗ ಇರ್ತದೆ ಮತ್ತು ಪಲ್ಯನೂ ಟೇಸ್ಟಿಯಾಗಿ ಬರ್ತದೆ ಅಂಥೇಳಿ ಈ ರೀತಿ ಎಣ್ಣೆ ಹಾಕ್ಲಾರ್ದ ಮೊದಲು ಪಲ್ಯನ ಹುರ್ಕೋಬೇಕ್ರಿ. ಸರಿಯಪ್ಪ, ಕೈ ಸುಡ್ತದ ಇದ್ರ ಸರಿ ಸಾಕದು. ಮಾತು ಮಾತಿನ ಮಾಕಮ್ ಬಕ್ಕೊಳತ್ತದ ಈಗ ಸರಿ. ಹ್ಞೂ ಈಗ ನೋಡ್ರಿ ಇದು ಈ ರೀತಿ ಒಂದು ಸ್ವಲ್ಪ ಕೈಲಿಂದ ತಿರುಗಿ ಹಾಕೋತೀನಿ ರೀ. ಅವಡ ಸೌಡ ಅಂತಾರಲ್ರಿ, ಹಂಗೆ ಅವಡ ಸೌಡ ಹುರ್ಕೋಬೇಕ್ರಿ ಪಲ್ಯ. ನಮ್ಮ ಸಮ್ಮು ನೋಡ್ರಿ ಇಲ್ಲಿ ಹೆಂಗೆ ಕುಂತಾನ, ಓಟು ಮೈ ತೇಸ್ಕೊಂಡನ್ರಿ. ಈಗ ಎಷ್ಟು ಹೇಳಿದ್ರೆ ಕೇಳಂಗಿಲ್ರಿ. ಮೊನ್ನೆ ಅಷ್ಟೇ ಉರಿ ಬಂದ ಸ್ವಲ್ಪ ಇವಾಗ ಒಂದು ಎರಡು ದಿವಸ ಐತ್ರಿ ಕಮ್ಮಾಗ್ಯಾವ. ಈಗ ಮತ್ತಾನು ಅದೇ ಮಾಡ್ದೆ ನೋಡ್ರಿ, ಬರೀ ನೀರ್ನ್ಯಾಗ ಆಟ ಆಡ್ಕೋತಿರ್ತಾನೆ. ಈಗ ನೋಡ್ರಿ ಇದು ಪಲ್ಯ ಈ ರೀತಿ ಒಂದು ಸ್ವಲ್ಪ ತಿರ್ಕೊಂಡ ಈ ಸೈಡ್ ಒಂದು ಸಾರಿ ಈ ಸೈಡ್ ಒಂದು ಸಾರಿ ಹುರಿದು ಬಿಟ್ರೆ ಸಾಕು, ಜಾಸ್ತಿ ಏನು ಹುರ್ಕೊಳ್ಳೋದು ಬೇಕಾಗಿಲ್ರಿ. ಈಗ ಇದು ಒಂದು ಪ್ಲೇಟಿಗೆ ತಗೋತೀನಿ ರೀ. ಈಗ ಹಂಚಿನಾಗ ಎಷ್ಟೊಂದು ಪಲ್ಯ ಐತಲ್ರಿ, ಈಗ ನೋಡ್ರಿ ಎಷ್ಟು ಸ್ವಲ್ಪ ಐತ್ರಿ. ಇದು ಒಂದು ಪ್ಲೇಟಿಗೆ ತಗೊಂಡ ಇನ್ನೊಂದು ಸರ್ತಿ ಆತ್ರಿ ಅದನ್ನು ಹುರ್ಕೊಂತೋತೀನಿ ರೀ. ನೋಡ್ರಿ ಇದು ಪಲ್ಯ ಅವಡ ಸೋಡ ಹುರ್ಕೊಂತ ತೊಗೊಂಡಿನಲ್ರಿ. ಈಗ ನಾನು ನಿನ್ನೆ ಹೊಲ್ದಂದು ತಂದಿರ್ಬೇಕಾದ್ರನ್ನ ತೊಳೆದು ಬಿಟ್ಟ ಇಟ್ಟಿದ್ರಿ ಪಲ್ಯ. ಮತ್ತೀಗ ಅವಡ ಸೋಡ ಹುರಿದ ಮೇಲೆ ಭೀ ಈಗ ನೀರಾಗ ತೊಳಿಬೇಕ್ರಿ ಇದಕ್ಕೆ. ಹಿಂಗೆ ಮಾಡಿದ್ರೆ ಪಲ್ಯ ಫುಲ್ ಹಸುರಾಗಿ ಮಸ್ತ್ನಾಗ ಇರ್ತದೆ ರೀ.
ತೊಯ್ತೀನಿ ಸರಿ, ತೊಯ್ತೀನಿ.
ನಾವ ಈ ರೀತಿ ಹುರಿಲಾರ್ದು ತೊಳಿಲಾರ್ದು ಮಾಡಿದೆವು ಅಂತಂದ್ರೆ ಏನಾಗ್ತದೆ ರೀ, ಮುದ್ದೆ ಮುದ್ದೆ ಥರ ಆಗ್ತದೆ.
ನಿಂದ್ರ ತೊಯ್ತೀನಿ.
ಅದಕ್ಕೆ ಖಾರ ಉಪ್ಪು ಚಂದ ಹಿಡಿಯಂಗಿಲ್ಲ ರೀ.
ಏ ನಿಮ್ಮ
ನಮ್ಮ ಕಡೆಗೆ ಇದೇ ರೀತಿ ಮಾಡ್ತೇವೆ ನಾವು. ಹ್ಞೂ
ನೋಡವ.
ಇದು ಅವೇನಿಲ್ಲ, ಮೆತ್ತಗಾಗ್ಯದ ಬರೀ. ಈಗ ನೋಡ್ರಿ ಇದಕ್ಕೆ ನೀರು ಹಾಕೊಂಡ ಈ ರೀತಿ ಒಂದು ಸ್ವಲ್ಪ ತೊಳಿಲತ್ತೀನಿ ರೀ ನಾನು.
ಕೊಡು ನಿಮ್ಮ.
ಓ ಮಾನ್ಕೈ ನೀ ತಗೋ, ನಾ ಇದು ಪಲ್ಯ ಹಿಂಡ್ತೋತೀನಿ, ತಗೋ ನೀ ತಗೋ. ಹ್ಞೂ ನೀನು ತಿನ್ನು. ನೋಡ್ರಿ ಈ ರೀತಿ ನೀರ್ನ್ಯಾಗ ತೊಳೆದ ಫುಲ್ಲ ನೀರು ಇರ್ಲಾರ್ದಂಗೆ ಒತ್ತಿ, ಅಂದ್ರೆ ನಮ್ಮ ಕೈಲಿಂದ ಎಷ್ಟು ಒತ್ತಕ್ಕಾಗುತ್ತೋ ಅಷ್ಟು ಒತ್ತಿ ನೀರನ್ನು ಹಿಂಡಿಬಿಟ್ಟು ತೊಗೋಬೇಕ್ರಿ ಇದು ಪಲ್ಯ. ಇವಾಗ ಇದು ಎಲ್ಲ ಪಲ್ಯನೂ ನೀರು ಹಿಂಡಿ ತೊಗೋತೀನಿ ರೀ. ಈಗ ನೋಡ್ರಿ ಅಷ್ಟು ಪಲ್ಯ ಐತ್ರಿ. ಈಗ ನೀರ್ನ್ಯಾಗ ಹಿಂಡಿ ತೊಗೊಂಡ್ಮೇಲೆ ನೋಡ್ರಿ ಎರಡು ಉಂಡಿ ಆಗ್ಯಾರ, ಒಂದು ಸಣ್ಣದು ಉಂಡಿ ಆಗ್ಯದ, ಒಂದು ದೊಡ್ಡದು ಉಂಡಿ ಆಗ್ಯದ. ಈಗ ಇದು ಪಲ್ಯ ಬಿಡಿಸ್ಕೋಬೇಕ್ರಿ ಈಗ ಪೂರ್ತಿ. ಈ ರೀತಿ ಉಂಡಿ ಕಟ್ಟಿನಲ್ರಿ ಈಗ ತೊಳಿಬೇಕಾದ್ರೆ ಈಗ ಇದು ಬಿಡಿಸ್ಕೋಬೇಕು ನೋಡ್ರಿ. ಉದುರುದ್ರಾಗಿ ಬಿಡಿಸ್ಕೊಂಡ ತೋತಿ ನೋಡ್ರಿ ಇದು ಪಲ್ಯನೆಲ್ಲ.
ದಡದನ ಇದು ಇರ್ತದ.
ಪಲ್ಯ ಇಲ್ಲ ಹೇಳ್ತದ ಈಗ ಐತೆ, ಮಳೆ ಬಂದಲ್ಲ ಮನಾರ್ ಪಲ್ಯ ಆಗ್ತದೆ ಇದು. ಈಗ ಮಳೆ ಸ್ಟಾರ್ಟ್ ಆಗ್ಯದಲ್ರಿ, ಈಗಂತ್ರ ಫುಲ್ ಜೋರು ನೋಡ್ರಿ ಇದು ಪಲ್ಯ. ಈ ಪಲ್ಯ ನಮ್ಮ ಮನ್ಯಾಗ ದಿನ ಮಾಡಿದ್ರೆ ಭೀ ಸಾಕಾಗಂಗಿಲ್ಲ ರೀ, ಅಷ್ಟು ಇಷ್ಟಪಡ್ತಾರೆ ನಮ್ಮ ಮನ್ಯಾಗ ಎಲ್ಲರೂ ಈ ಪಲ್ಯಕ್ಕೆ. ಬಿಸಿ ಬಿಸಿ ರೊಟ್ಟಿ ಮತ್ತು ಖಡಕ್ ಜೋಳದ ರೊಟ್ಟಿ ಏನಿದ್ರು ಈ ಪಲ್ಯ ಇದ್ರೆ ಒಂದು ರೊಟ್ಟಿ ಉಣೋರು ನಾಲ್ಕು ರೊಟ್ಟಿ ಉಣ್ತಾರೆ ರೀ. ಈಗ ಇದು ಇದೇ ರೀತಿ ಬಿಡಿಸಿ ತೊಗೋತೀನಿ ರೀ. ಈಗ ನೋಡ್ರಿ ಇದು ಪಲ್ಯ ಬಿಡಿಸ್ಕೊಂಡು ತೊಗೊಂಡೀನಿ ರೀ. ಈ ರೀತಿ ಫುಲ್ ಬಿಡಿಸಿ ನೋಡ್ರಿ ಪಲ್ಯ. ಈಗ ನಂತರ ಗ್ಯಾಸಿನ ಮ್ಯಾಗ ಕಡಾಯಿ ಇಟ್ಟಿನಿ ರೀ. ಆ ಕಡಾಯಿಗೆ ಇವಾಗ ಎಣ್ಣೆ ಹಾಕೊಳ್ತೀನಿ ರೀ. ಇದು ಎಣ್ಣೆ ನಿನ್ನೆ ಬಜೆ ಫ್ರೈ ಮಾಡಿದೇವಲ್ರಿ ಮೊನ್ನೆ, ಅದು ಬಜೆ ಫ್ರೈ ಮಾಡಿದ ಎಣ್ಣೆ ಅದ ರೀ. ಈಗ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡಿನಿ ರೀ, ಒಂದು ಸ್ಪೂನ್ ಆಗೋಷ್ಟು ಎಣ್ಣೆ ಒಂದು ಸ್ವಲ್ಪ ಬಿಸಿ ಆಗ್ಬೇಕು ರೀ. ಇಲ್ಲಿ ನೋಡ್ರಿ ಬೆಳ್ಳುಳ್ಳಿ ಕುಟ್ಟಿ ತೊಗೊಂಡೀನಿ ರೀ. ಬೆಳ್ಳುಳ್ಳಿ ಕಪ್ಪು ಯಾಕಾಗ್ಯಾವ ಅಂತಂದ್ರೆ ರೀ, ಕಲ್ಗಲ್ನ್ಯಾಗ ಮಸಾಲೆ ಕುಟ್ಟಿದ್ರಿ. ಆ ಕಲ್ಗಲ್ನ್ಯಾಗ ಮಸಾಲೆ ಕುಟ್ಟಿ ಕಲ್ಗಲ್ನ್ಯಾಗ ಬೆಳ್ಳುಳ್ಳಿ ಕುಟ್ಟಿನ್ರಿ. ಆ ಬೆಳ್ಳುಳ್ಳಿಗೆ ಮಸಾಲೆ ಹತ್ತಿದ್ ನೋಡ್ರಿ ಇದು. ಈಗ ಒಂದು ಸ್ವಲ್ಪ ಎಣ್ಣೆ ಬಿಸಿ ಆಗ್ತಿದ್ದಂಗೆ ಇದಕ್ಕೆ ಬೆಳ್ಳುಳ್ಳಿ ಹಾಕೊಂಡಿ ನೋಡ್ರಿ. ಏ ಸಮು ಟಮಾಟೆ ಯಾಕೆ ಕೆಡೋದು ಹೊಸು? ಇಲ್ಲಿ ನೋಡ್ರಿ ನಮ್ಮ ಸಮೂನ್ ಕೆಲಸ ನೋಡ್ರಿ, ಅಷ್ಟು ಟಮಾಟೆ ಹಣ್ಣು ಕೆಡವೇನ ಮತ್ತು ಚಾಸದು ಶನಿ ನೋಡ್ರಿ ಹಂಗೆ ಒಕಟ್ಟೆನ ಬಿಸಿಗಿಟ್ಟು ಒಕಟ್ಟೆನ. ಇಲ್ಲಿ ನೋಡ್ರಿ ಹೆಂಗೆ ಮಾಡಿ ನಿಂತ ನೋಡ್ರಿ ಒಟ್ಟು. ಬರೇ ಇದೇ ಕೆಲಸ ಮಾಡ್ತಾನ್ರಿ, ಚಲ್ಲದು ಉಕ್ಕದು. ನಾಳೆ ನಿಂತಾಯ್ತ್ರಿ ಅವ್ನಿಗೆ ಸಾಲಿಗೆ ಕಳಿಸ್ ಬಿಡ್ತೀನಿ ರೀ ದೌಡ. ಹ್ಞೂ ಪಪ್ಪ ಬರನ ಕಳಿಸ್ತೀನಿ. ಒಂದು ಸ್ವಲ್ಪ ಬೆಳ್ಳುಳ್ಳಿ ಗೋಲ್ಡನ್ ಕಲರ್ ಬರೋಂಗ ಫ್ರೈ ಆಗ್ಬೇಕ್ರಿ. ಈಗ ನೋಡ್ರಿ ಬೆಳ್ಳುಳ್ಳಿ ಇಷ್ಟು ಫ್ರೈ ಆದ್ಮೇಲೆ ಇದಕ್ಕೆ ಕುಟ್ಟಿ ಇಟ್ಟಿರೋಂಥ ಹಸಿ ಖಾರ ಹಾಕೋತೀನಿ ನೋಡ್ರಿ. ಉಪ್ಪು ಹಾಕಿಟ್ಟಿನಿ ರೀ ಖಾರಕ್ಕೆ. ಈಗ ಈ ಖಾರ ಎಣ್ಣೆ ಒಳಗೆ ಫ್ರೈ ಆಗ್ಬೇಕ್ರಿ. ಖಾರ ಒಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಅಲ್ರಿ ನೋಡ್ರಿ. ಖಾರ ಅಂತ ನೋಡ್ರಿ ಎಣ್ಣೆ ಒಳಗೆ ಫ್ರೈ ಆಗ್ಯದ್ರಿ. ಗ್ಯಾಸ್ ಫ್ಲೇಮ ಮೀಡಿಯಮ್ನಾಗ ಇಟ್ಟ ಖಾರ ಫ್ರೈ ಮಾಡ್ಕೋಬೇಕ್ರಿ. ಇಲ್ಲಿಕಪ್ಪ ಅಂತಂದ್ರ ಖಾರದ ಖಾಟ್ ಹೇಳ್ತದ್ರಿ, ಪೂರ್ತಿ ಮನ್ಯಾಗ ನಿಂದ್ರ ಗುಡ್ಸಲ್ರಿ ಮನ್ಸರಿಗೆ, ಆ ರೀತಿ ಖಾಟ್ ಹೇಳ್ತದ ಗ್ಯಾಸ್ ಫ್ಲೇಮ್ ಜಾಸ್ತಿ ಇಟ್ರೆ. ಅದಕ್ಕೆ ನೋಡ್ರಿ ನಾನು ಮೀಡಿಯಮ್ ಫ್ಲೇಮ್ನಾಗ ಇಟ್ಟ ಈ ಖಾರನ ಫ್ರೈ ಮಾಡ್ಕೊಂಡಿದ್ದೀನಿ ರೀ. ಈಗ ಇದಕ್ಕೆ ನೋಡ್ರಿ ನಾವು ಬಿಡಿಸಿ ಇಟ್ಟಿರೋ ಪಲ್ಯ ಏನದಲ್ರಿ, ಇದು ಪಲ್ಯ ಹಾಕೋಬೇಕ್ರಿ. ಹರಿ ಪಲ್ಯ ನೋಡ್ರಿ, ನಾವು ಇದಕ್ಕೆ ಹರಿ ಪಲ್ಯ ಅಂತೀವ್ರಿ. ನಿಮ್ಮ ಕಡೆಗೆ ಏನಂತೀರಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಾನು ಪಲ್ಯ ತೋರಿಸಿನಲ್ರಿ ಯಾವ ರೀತಿ ಇರ್ತದೆ ಅಂತ ಹೇಳಿ. ಇದಕ್ಕೆ ಇದು ತೋಟ ಪಟ್ಟಿಗಳದಾಗ ಭಾಳ ಜಾಸ್ತಿ ಇರ್ತಾರೆ, ಅಂದ್ರೆ ತೋಟ ಇರ್ತಲ್ರಿ, ತೋಟನ್ಯಾಗ ತೋಟದೊಳಗೆ ಬಕ್ಕುಳಷ್ಟು ಆಗ್ತದೆ ಇದು ಪಲ್ಯ. ಇವಾಗ ನಾನು ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೋತೀನಿ ರೀ. ಆದ್ರೆ ನನಗೆ ಒಂದು ಕೈನ್ಯಾಗ ಫೋನ್ ಹಿಡಿದು ಒಂದು ಕೈಲೇ ಮಿಕ್ಸ್ ಮಾಡಕ್ಕೆ ಬರ್ಲಾಗ್ಯದ್ರಿ. ಅದಕ್ಕೆ ನಾನು ಮಿಕ್ಸ್ ಮಾಡಿ ಆದ್ಮೇಲೆ ತೋರಿಸ್ತೀನಿ ರೀ. ಈಗ ನೋಡ್ರಿ ಪಲ್ಯ ಎಲ್ಲ ತಿರುವಿನ್ರಿ. ಖಾರ ಉಪ್ಪು ಎಲ್ಲ ಕಡೆಗೆ ಚಂದ ಹೊತ್ನ್ಯಾಗ ಕಲ್ತದ. ಚಮಚ ನೋಡ್ರಿ ಈ ಹಿಂದಿನ ಭಾಗದಲ್ಲಿ ತಿರುಬೇಕ್ರಿ ಪಲ್ಯ, ಈ ರೀತಿ ಪಲ್ಯ ಮಾಡಿದಾಗ, ಯಾಕಂದ್ರೆ ಮಿಕ್ಸ್ ಆಗಂಗಿಲ್ರಿ ಖಾರ ಎಲ್ಲ ಎಲ್ಲ ಕಡೆಗೆ. ಅದ್ರ ಸಲಕ ಈ ರೀತಿ ತಿರುಬೇಕ್ರಿ. ಈಗ ಒಂದ್ ಎರಡು ನಿಮಿಷ ಆದ್ರ ಪಲ್ಯ ರೆಡಿ ಐತಿ ನೋಡ್ರಿ. ನೋಡ್ರಿ ಹರಿ ಪಲ್ಯ ಎಷ್ಟು ಮಸ್ತ್ ಕಾಣಿಸಕತ್ತದ್ರಿ.
ಈ ತಳ ಒಂದು ಸ್ವಲ್ಪ ಹೊತ್ತಕತ್ತ ಅನ್ಬೇಕಾದ್ರೆ ಗ್ಯಾಸ್ನ ಬಂದ್ ಮಾಡಿಬಿಡ್ಬೇಕ್ರಿ. ಒಂದು ಸ್ವಲ್ಪ ನೀರು ಬಿಟ್ಟಿರ್ತದೆ ರೀ, ಅದು ನೀರೆಲ್ಲ ಬತ್ಬೇಕ್ರಿ. ಈ ರೀತಿ ರೆಡಿ ಆಯ್ತು ನೋಡ್ರಿ. ಈಗ ಗ್ಯಾಸ್ನ ಬಂದ್ ಮಾಡೀನಿ ನೋಡ್ರಿ. ಈ ರೀತಿ ಒಂದು ಸ್ವಲ್ಪ ತಳ ಹೊತ್ತ ಹೊತ್ತಲ್ರಿ, ಅವಾಗ ಗ್ಯಾಸನ್ನ ಬಂದ್ ಮಾಡಿಬಿಟ್ಟಿನಿ ನೋಡ್ರಿ. ಈಗ ಅವ್ವ ಬಿಸಿ ರೊಟ್ಟಿ ಮಾಡಿದ್ಮೇಲೆ ಪ್ಲೇಟಿಗೆ ಹಾಕೊಂಡು ಊಟ ಮಾಡ್ತೀನಿ ರೀ. ಬರ್ರಿ ಫ್ರೆಂಡ್ಸ, ಬಿಸಿ ಬಿಸಿ ಜೋಳದ ರೊಟ್ಟಿ ಹರಿ ಪಲ್ಯ ಊಟ ಮಾಡಂಬ್ರತ್ರಿ. ಈ ರೀತಿ ಹರಿ ಪಲ್ಯ ಇದ್ರ ಒಂದು ರೊಟ್ಟಿ ಉಣೋರು ಎರಡು ರೊಟ್ಟಿ ಬೇಕಾದ್ರೂ ಉಣ್ತಾರೆ, ಅಷ್ಟು ಮಸ್ತ್ನಾಗಿರ್ತದೆ ನೋಡ್ರಿ ಇದು.
ತಕೊಂಡ್ ತಕೊಂಡ ತಕೊಂಡ್
ನೋಡ್ರಿ ಪಲ್ಯ ನೋಡ್ರಿ ಎಷ್ಟು ಚಂದಾಗ್ಯದತ್ರಿ. ಈ ರೀತಿ ನೀವು ಕೂಡ ಈ ರೀತಿ ಹರಿ ಪಲ್ಯ ಸಿಕ್ಕರೆ ಒಂದು ಸರ್ತಿ ಟ್ರೈ ಮಾಡಿ ನೋಡ್ರಿ, ಭಾರಿ ಮಸ್ತ್ನಾಗಿರ್ತದೆ ರೀ.
ಇದು ಅಗ್ನಿ.
ಈಗ ನೋಡ್ರಿ ಫ್ರೆಂಡ್ಸ, ಊಟ ಅದೆಲ್ಲ ಐತ್ರಿ. ಹರಿ ಪಲ್ಯ ತಳಸಿದ್ನಲ್ರಿ, ಮಸ್ತ್ನಾಗಿ ಬಿಸಿ ಬಿಸಿ ಜೋಳದ ರೊಟ್ಟಿ ರೆಡಿ ಆಗಿವ್ರಿ. ಊಟ ಅನ್ನೂ ಆಗ್ಯದ್ರಿ. ಈಗ ಡೆಲಿವರಿಗೆ ಜಾಸ್ತಿ ಏನು ಟೈಮ್ ಇಲ್ಲಲ್ರಿ, ಹಾಗಾಗಿ ಏನೇನೆಲ್ಲ ಮಾಡ್ಕೊಂಡು ನಾವು ಮನೆ ಒಳಗಂತ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ರೀ. ಅಂದ್ರೆ ಬಾಣಂತನಕ್ಕೋಸ್ಕರ ಮನೆಯೊಳಗೆ ಏನೇನು ಬೇರೆ ಬೇರೆ ಚೇಂಜ್ ಮಾಡೀವಿ ಅಂತೇಳಿ ತೋರಿಸ್ತೀನಿ ರೀ ನಾನು. ಯಾಕಂದ್ರೆ ಮನ್ಯಾನ ಸಾಮಾನುಗಳೆಲ್ಲ ಯಾವ ರೀತಿ ಚೇಂಜ್ ಮಾಡಿದ್ದೇವೆ ಅಂತ ತೋರಿಸ್ತೀನಿ ರೀ. ಯಜಮಾನ್ರ ಮಾಡ್ಯಾರ್ರಿ ಎಲ್ಲ ಚೇಂಜು, ನಾನೇನು ಮಾಡಿಲ್ಲ ರೀ. ಯಾಕಂದ್ರೆ ಇಲ್ಲಿ ಹೊರಗದ ರೀ ಪೂರ್ತಿ ಬೇಯ್ಸಕ್ಕೆ ಮಳೆ ಬಂದು ಪೂರ್ತಿ ಎಲ್ಲ ಕಡೆಗೆ ತೊಯ್ದು ಬಿಡ್ತದ. ಹಾಗಾಗಿ ಅದಕ್ಕೆಲ್ಲ ಏನೇನು ವ್ಯವಸ್ಥಾನ ಮಾಡ್ಕೊಂಡಿದ್ದೆವು ಮಳೆ ಹತ್ಲಾರ್ದಂಗೆ ಅಂಥೇಳಿ. ಯಾಕಂದ್ರೆ ಹೊರಗದಲ್ರಿ, ನೀವು ಅಡುಗೆ ಮಾಡೋದೆಲ್ಲ ನೋಡ್ರಿ ಹೆಂಗದ ಅಂಥೇಳಿ. ಮಳೆ ಹೊಂಟ್ರ ಪೂರ್ತಿ ಎಲ್ಲ ಕಡೆಗೂ ತೊಯ್ದು ಬಿಡ್ತದ. ಅದ್ರ ಸಲ್ಯಾಕ ಅದಕ್ಕೆಲ್ಲ ಏನೇನು ವ್ಯವಸ್ಥಾನ ಮಾಡ್ಕೊಂಡಿದ್ದೆವು ಮತ್ತು ಎಲ್ಲ ಮನ್ಯಾನ ಸಾಮಾನುಗಳು ಯಾವ ರೀತಿ ಶಿಫ್ಟ್ ಮಾಡಿದೆವು ಹೊರಗೆ ಅಂಥೇಳಿ ಅದನ್ನು. ಬಿದ್ದಿಲ್ಲ ಹೇಳು ನಮ್ಮ ಸಾಮಾನು ನೋಡ್ರಿ, ಬಿದ್ದು ನೋಡ್ರಿ ಕಾಲು ಜಾರಿ. ನೀರು ಚೆಲ್ಲಿದ್ ನೀನೇ ನೀನೇ ಬಿದ್ದು ನೋಡೀಗ. ಹಾಂ ಬಡಿತಾನು ಎಲ್ಲಿ ಬಿಡಿತು ಕಾಲಿಗೆ? ಏನೂ ಹತ್ತಿಲ್ಲ. ಸಾವಕಾಶ ಹೋಗ್ಬೇಕಾ. ಈಗ ಅದನ್ನು ಯಜಮಾನ್ರು ಮಾಡ್ಯಾರ ಡೆಲಿವರಿಗೋಸ್ಕರ ಅಂತೇಳಿ. ಈಗ ಇರೋದ ಒಂದು ಐದ ಅವರು ಕೊಟ್ಟಿರೋ ಡೇಟ್ ಇವಾಗಿರೋದು ಹತ್ತು ದಿವಸ ಅಷ್ಟೇ ರೀ. ಡಾಕ್ಟ್ರ್ ಕೊಟ್ಟಿರೋ ಡೇಟ್ ಇವಾಗ ಜೂನ ಹದಿನೆಂಟಕ್ಕೆ ಡೇಟ್ ಕೊಟ್ರಲ್ರಿ, ಇವತ್ತು ಒಂಬತ್ತನೇ ತಾರೀಕು ಅದ. ಈಗ ಉಳ್ದಿರೋದು ಇನ್ನೊಂದು ಎಂಟತ್ತು ದಿವಸ ಅಷ್ಟೇ ರೀ.
ನಂಗೆ ಗೊತ್ತಾತ ನಂಗೆ ಗೊತ್ತಾತ ಅಜ್ಜಿ, ನಂಗೆ ಗೊತ್ತಾತ.
ಅಂದ್ರೆ ಡೇಟ್ ಕೊಟ್ಟಿರೋಕ್ಕಿಂತ ಮೊದಲೇ ಆಗ್ತದೆ ರೀ ಡೆಲಿವರಿ. ಓ ನೀನು ಹೊಡಿತಾಳ ಅಜ್ಜಿ, ನೀ ಚಾವು ಮಾಡ್ತಿ ಹೊಡಿತಾಳ ಮತ್ತೆ.
ನಂಗೆ ಊಟ ಊಟ ಬರ.
ಹಾಂ ಹಿಟ್ಟು ತೊಗೊಬಾರ್ದು. ಅವ್ವ ರೊಟ್ಟಿ ಮಾಡತ್ತಾಳ್ರಿ, ಹಿಟ್ಟು ಬೇಡ್ತಾನ್ರಿ ಹೋಗಿ. ಅದ್ರ ಸಲ ಹೇಳ್ತಾನೆ ನಾ ಹಿಟ್ಟು ತೋತಾ ಹೋಗಿ ಅಂತ ಹೇಳಿ ಕಿಸಿಂದ್ರ. ಅದಕ್ಕೆ ಈಗ ಜಾಸ್ತಿ ಟೈಮ್ ಉಳ್ದಿಲ್ರಿ, ಉಳ್ದಿರೋದ ಒಂದು ಐ ಯಾವಾಗಂತ ಗೊತ್ತಿಲ್ಲ ಇವಾಗ. ಯಾಕಂದ್ರೆ ಡಾಕ್ಟ್ರ ಡೇಟ್ ಕೊಟ್ಟಿರೋಕ್ಕಿಂತ ಮೊದಲ ಡೆಲಿವರಿ ಆತ್ರಿ. ಯಾಕಂದ್ರೆ ನಂದು ಸಮೂ ಡೆಲಿವರಿ ಆಗಿರೋದು ಹಾಗೆ ರೀ, ಅವರು ಕೊಟ್ಟಿರೋ ಡೇಟ್ಗಿಂತ ಮೊದಲೇ ಆಗಿರೋದು ರೀ. ಈಗ ಅವ್ರು ಕೊಟ್ಟಿರೋ ಡೇಟ್ ಉಳ್ದಿರೋದು ಇನ್ನೊಂದು ಹತ್ತು ದಿವಸ ಒಂಬತ್ತು ದಿವಸ ಅಷ್ಟೇ ರೀ. ಅದ್ರ ಸಲ್ಯಾಕ ಎಲ್ಲನೂ ದೇವಸ್ಥಾನ ಮಾಡ್ಕೋಬೇಕಲ್ರಿ, ಅದಕ್ಕೆ ಈಗ ಎಲ್ಲ ದೇವಸ್ಥಾನ ಮಾಡಿದೇವೆ ರೀ. ಅದು ಏನೇನು ಮಾಡಿದೇವೆ ಅಂತ ತೋರಿಸ್ತೀನಿ ನೋಡ್ರಿ ಇವಾಗ. ಇಲ್ಲಿ ನೋಡ್ರಿ ಮನೆಯಿಂದ ಬಾಂಡೆದ ಸಿಲಿಪ್ ತಂದ ಹೊರಗಿಟ್ಬಿಟ್ಟಿದೇವ್ರಿ ಇದಕ್ಕೆ. ಯಾಕಂದ್ರೆ ಮನ್ಯಾಗ ಹೊರ್ಸ್ ಹಾಕಕ್ಕೆ ಜಾಗ ಇರಂಗಿಲ್ಲ ರೀ, ಇರೋದು ಈ ಕಡೆ ಒಂದೇ ರೂಮ್ ಅದಲ್ರಿ. ಅದ್ರ ಸಲ್ಯಾಕ ನೋಡ್ರಿ ಇವೆಲ್ಲ ಬಾಂಡೆ ಸಾಮಾನುಗಳು ತಂದ ಇಲ್ಲಿ ಹೊರಗೆ ಶಿಫ್ಟ್ ಮಾಡೀವ್ರಿ.
ಈ ಕಡೆ ನೋಡ್ರಿ, ಇಲ್ಲಿ ಹೊರಗೆ ಇಟ್ಬಿಟ್ಟಿದ್ರಿ ಎಲ್ಲ ಬಾಂಡೆ ಸಾಮಾನು ತಂದು. ಇದು ತಂತಿ ಹಾಕಿ ಮ್ಯಾಲೆ ಕಟ್ಬಿಟ್ಟಾರ್ರಿ ಪತ್ರಾಕ್. ಇಲ್ಲಿ ನೋಡ್ರಿ ಮ್ಯಾಲೆ ಪತ್ರ ಅವಲ್ರಿ, ಅಲ್ಲೊಂದು ತಂತಿ ಆ ಕಡೆ ಒಂದು ತಂತಿ ತಗೊಂಡ ತಂತಿ ಹಾಕಿ ಈ ರೀತಿ ತಂತಿಲಿಂತ ಶಿಲ್ಪ ಕಟ್ಟ್ಯಾರ್ರಿ. ಈ ಕಡೆ ಈಚ್ ಕಡೆ ಒಂದು ತಂತಿ ಈಚ್ ಕಡೆ ಒಂದು ತಂತಿ ಹಾಕಿ ಕಟ್ಬಿಟ್ಟಾರ್ರಿ. ಇಷ್ಟು ಬಾಂಡೆಗಳ ಇಲ್ಲ ಬಡ್ದ್ಬಿಟ್ಟಿನ್ರಿ. ಒಲಿ ಅಂತ ನೋಡ್ರಿ, ಮೊದ್ಲ ಗೊತ್ತಲ್ರಿ ನಿಮ್ಗೆ, ಪೂರ್ತಿ ಇಲ್ಲಿ ಮಳೆ ಬಂದ್ರ ಇದೆಲ್ಲ ಅಷ್ಟು ಕಡೆಗೆ ತೊಯ್ದು ಬಿಡ್ತದ ಅಂತೇಳಿ. ಈಗ ನೋಡ್ರಿ ಮೊನ್ನೆ ತೊಯ್ದಿದ ಒಲಿಗಳ ಈಗ ಸ ಹೆಂಗೆ ಸಾರಿಸ್ಲಿಕತ್ತೀನಿ ಹಂಗೆ ಪೂರ್ತಿ ಹಸಿ ಹಿಡಿದು ಬಿಟ್ಟವ್ರಿ. ರೊಟ್ಟಿ ಒಂದ ಮಾಡಲ್ಲೇ ಆಗಿದೇವ್ರಿ ನಾವು ಇಲ್ಲಿ ತೊಯ್ಲಕ್ಕೆ ಹಚ್ಚಲಕ್ಕ. ಹ್ಞೂ ಇದು ನೀರು ಇವಾಗ ಮಾಡಂತನಕ ಅಂದ್ಮೇಲೆ ನೀರು ಜಾಸ್ತಿ ಬೇಕಲ್ರಿ, ಹಾಗಾಗಿ ಹ್ಞೂ ಇಲ್ಲೆಲ್ಲ ತೊಯ್ದು ಬಿಡ್ತದ ಅಂತ ಹೇಳಿ ಅದ್ರ ಸಲ್ಯಾಕ ಯಜಮಾನ್ರು ಏನು ಮಾಡ್ರಿ ಅಂತಂದ್ರೆ ನೋಡ್ರಿ, ತಾಡ್ಪತ್ರಿ ಕಟ್ಬಿಟ್ಟಾರ. ಈ ಕಡೆ ಎಲ್ಲ ಖುಲ್ಲ ಐತಲ್ರಿ ಇವಾಗ, ಅದಕ್ಕೆ ಇಲ್ಲಿ ತಾಡ್ಪತ್ರಿ ಕಟ್ಟ್ಯಾರ್ರಿ. ಈ ರೀತಿ ಪೂರ್ತಿ ಪತ್ರಾಕ್ ಹತ್ತೋ ಹಂಗ ಹಿಂಗ ತಾಡ್ಪತ್ರಿ ಕಟ್ಕೊಂಡಾರ ನೋಡ್ರಿ. ಆ ಯಾಕೆ ಮೈ ತಗೊಂಡಿದ್ದಲ್ಲ ಇದು ನೋಡ್ರಿ. ಈಗ ಮಳಿ ಬಂದ್ರು ಏನದಲ್ರಿ, ಇವ ಒಲಿಗಳು ತೊಯ್ಯಂಗಿಲ್ರಿ. ಇಲ್ಲಿಗಪ್ಪ ಅಂತಂದ್ರ ಇಷ್ಟು ದಿನ ಒಲಿ ತೊಯ್ತೀವ್ರಿ, ಈಗ ಮೊನ್ನೆ ಮಳಿ ಬಂದು ತೊಯ್ದ ನೋಡ್ರಿ. ಅದಕ್ಕೆ ಇವತ್ತೇನ್ ಮಾಡ್ರಿ ಅಂತಂದ್ರ ಈ ರೀತಿ ಒಂದ ತಾಡ್ಪತ್ರಿ ಕಟ್ಬಿಟ್ಟಾರ್ರಿ. ಈ ಕಡೆ ಒಂದ್ ಸ್ವಲ್ಪ ಖುಲ್ಲ ಅದ ರೀ, ಜಾಸ್ತಿ ಈ ಕಡೆ ಈ ಸೈಡಿಂದ ಏನ್ ಜಾಸ್ತಿ ನಮ್ಗ ಮಳಿ ಬರಂಗಿಲ್ರಿ, ಜಾಸ್ತಿ ನಮಗ್ ಮಳಿ ಹತ್ತದ ಈ ಸೈಡ್ದ್ರಿ. ಅದ್ರ ಸಲ್ಯಾಕ ಇಲ್ಲೆಲ್ಲ ತಾಡ್ಪತ್ರಿ ಅದಕ್ಕೆ ಕಟ್ಬಿಟ್ಟಿದೇವ್ ನೋಡ್ರಿ. ನೋಡ್ರಿ ಇಲ್ಲಿ ಹೊರಗಿನ ತೋರ್ಸಕತ್ತೀನಿ ನನ್ನ ಮಾತೀಗ. ಹಿಂಗ ಒಂದ್ ಬೆಲಗ್ ಹಾಕ್ಯಾರ್ರಿ, ಬೆಲಗ್ನ್ಯಾಗ ತಾಡ್ಪತ್ರಿ ಸೇರ್ಸ್ಬಿಟ್ಟು ಈ ರೀತಿ ಕಟ್ಟ್ಯಾರ ನೋಡ್ರಿ. ಇದು ನೋಡ್ರಿ ಹಿಂಗ ಹಿಂಗೆ ಕಟ್ಬಿಟ್ಟು ಪೂರ್ತಿ ತಳಗ ಏನು ಮಾಡ್ಯಾರ ಅಂತಂದ್ರಿ ಕಲ್ಲುಗಳು ಇಟ್ಟಾರ್ರಿ. ಯಾಕಂದ್ರೆ ಗಾಳಿಗೆ ತಾಡ್ಪತ್ರಿ ಮತ್ತೆ ಹಾರಬಾರ್ದಲ್ರಿ, ಅದ್ರ ಸಲ್ಯಾಕ ಹಿಂಗ ಕಲ್ಲು ಇಟ್ಬಿಟ್ಟಾರ್ರಿ. ಈಗ ನೀರು ಕಾಸೋದು ಅದು ಎಲ್ಲ ಅಲ್ಲೇ ಅದ ರೀ ನಮ್ದು, ಹಾಗಾಗಿ ಅದೆಲ್ಲ ವ್ಯವಸ್ಥಾನ ಮಾಡಿಬಿಟ್ಟಾರ ನೋಡ್ರಿ. ಯಾಕಂದ್ರೆ ಮತ್ತೀಗ ಯಜಮಾನ್ರು ಬಿತ್ಲಾಕ ಹೋಲತ್ತಾರ್ರಿ, ಅವ್ರಿಗೆ ಡೆಲಿವರಿ ಆದ್ಮೇಲೆ ಮಾಡ್ಲಾಕ ಟೈಮ್ ಸಿಗಂಗಿಲ್ಲ ಅಂತೇಳಿ ಮೊದಲೇ ಈ ರೀತಿ ಎಲ್ಲ ರೆಡಿ ಮಾಡಿಬಿಟ್ಟಾರ. ಈಗ ಅವ್ರನ್ನು ಕಲ್ಲುಗಳು ನೋಡ್ರಿ ಇಷ್ಟು ದೊಡ್ಡ ದೊಡ್ಡ ಕಲ್ಲಿಟ್ಟಾರಿ ತಾಡ್ಪತ್ರಿ ಮ್ಯಾಗ, ಹಾರಬಾರ್ದು ಅಂತ ಹೇಳ್ಬಿಟ್ಟು. ನೋಡಿದ್ರಲ್ರಿ ಫ್ರೆಂಡ್ಸ, ಬಾಣಂತನದ ಸಲುವಾಗಿ ಎಲ್ಲದನ್ನು ಇವಾಗ ರೆಡಿ ಮಾಡ್ಕೊಂಡಿದ್ದೇವ್ರಿ. ಜಾಸ್ತಿ ಟೈಮ್ ಇರ್ಲಾರ ಸಲ್ಯಾಕ. ಆದ್ರೆ ಇನ್ನೂ ಒಂದು ಅದ ರೀ, ಇನ್ನ ಹೊರ್ಸ್ ರೆಡಿ ಮಾಡ್ಬೇಕ್ರಿ. ನಮ್ಮ ಕಡೆಗೆ ಬಾಣಂತಿರಿಗೆ ಹೊರ್ಸ ಬೇಕ್ರಿ ಮೇನ, ಅದಕ್ಕಿನ್ನ ಹೊರ್ಸ್ ರೆಡಿ ಮಾಡಬೇಕು. ಅವು ಇನ್ನ ಹೊರ್ಸ ಯಾವಾಗ ರೆಡಿ ಮಾಡ್ತಾರೋ ಗೊತ್ತಿಲ್ರಿ, ಆದ್ರೆ ಅದೊಂದು ರೆಡಿ ಮಾಡಿದ್ರೆ ಎಲ್ಲ ರೆಡಿ ಮಾಡ್ಕೊಂಡಂಗೆ ಆಗ್ತದೆ ನೋಡ್ರಿ.